ಸದ್ಗುರು dattatreya ಸ್ವಾಮಿ ಮಹಾರಾಜ್ ಮಹಾರಾಜ್. ಸಮಸ್ತ ಪರಿವಾರ ಸಮೇತರಾಗಿ ದಿವ್ಯಾಲಂಕಾರ ಭೂಷಿತರಾಗಿ ವನದುರ್ಗಾ ಮಾತೆಯ ಸಹಿತರಾಗಿ ಶೋಭಾಯಮಾನರಾಗಿರ್ತಕ್ಕಂತಹ ಪರಮ ಪೂಜ್ಯ ಗುರು ಮಹಾರಾಜರ ದಿವ್ಯಾಸ್ಥಾನದಲ್ಲಿ ನೆರೆದಿರ್ತಕ್ಕಂತಹ ಸಮಸ್ತ ಭಕ್ತವೃಂದದಲ್ಲಿ ಕ್ರೋಧಿ ನಾಮ ಸಂವತ್ಸರದ ಸದ್ಗುರು ಚರಿತ್ರ ಸಪ್ತಾಹ ಮಹೋತ್ಸವದ 5ನೇ ದಿನದ ಕಾರ್ಯಕ್ರಮದಲ್ಲಿ ನಾವಿದ್ದೀವಿ. ಈಗಾಗಲೇ ಗುರುನಾಥರಿಗೆ ಅಭಿಷೇಕ ಅಲಂಕಾರಾದಿಗಳಾಗಿ ಗುರುಚರಿತ್ರಾಮೃತ ಪಾರಾಯಣ, ಸಪ್ತಶತಿ ಪಾರಾಯಣ ಸಂಪನ್ನಗೊಂಡು dattatreya ಮೂಲಮಂತ್ರ ಹೋಮ ಸಮರ್ಪಣೆ ಆಗ್ತಾ ಇದೆ. ಕೆಲವೇ ನಿಮಿಷಗಳಲ್ಲಿ ಪೂರ್ಣಾಹುತಿಯಾಗುವಂತಹ ಸಂದರ್ಭ. ಇವತ್ತಿನ ಗುರುಚರಿತ್ರಾಮೃತ ಸಾರಾಂಶದಲ್ಲಿ ಗುರುನಾಥರು ಯಾವ ಯಾವ ರೀತಿಯಾಗಿ ಊಟ ಮಾಡಬೇಕು, ಯಾವ ರೀತಿಯಲ್ಲಿ ಮಲಗಬೇಕು, ಯಾವ ರೀತಿಯಾಗಿ ಪೂಜೆಯನ್ನು ಮಾಡಬೇಕು ಅನ್ನೋ ವಿಶಿಷ್ಟ ವಿಚಾರಗಳನ್ನು ಕೂಡ ತಿಳಿಸ್ಕೊಟ್ರು. ನಾನು ಕ್ಲಿಪ್ತವಾಗಿ ನಿನ್ನೆ ಧರ್ಮದ ಆಚರಣೆಯ ಬಗ್ಗೆ ಹೇಳಿದೆ. ಹಾಗೆ ಮುಂದುವರೆದ ಭಾಗವಾಗಿ ಗುರುನಾಥರು ಅನೇಕ ಧರ್ಮದ ವಿಚಾರಗಳನ್ನು ತಿಳಿಸ್ಕೊಟ್ರು. ತಿಳಿಸ್ಕೊಟ್ಟು ಆನಂತರ ಪವಾಡ ಸದೃಶವಾದ ಒಂದು ಘಟನೆಯನ್ನು ಕೂಡ ನಡೆಸಿದ್ದನ್ನು ಇವತ್ತಿನ ಗುರುಚರಿತ್ರೆಯಲ್ಲಿ ನಾವು ತಿಳ್ಕೊಳ್ಬಹುದು. ಒಬ್ಬ ಬಡ ಬ್ರಾಹ್ಮಣ 3 ಜನಕ್ಕೆ ಆಗುವಷ್ಟು ಅಡಿಗೆ ಪದಾರ್ಥಗಳನ್ನು ತಂದಿಟ್ಕೊಂಡು ಗುರುಗಳ ಸನ್ನಿಧಿಯಲ್ಲಿ ಸಮಾರಾಧನೆ ಮಾಡಿಸಬೇಕು ಅಂತ ಸಂಕಲ್ಪ ಮಾಡಿಕೊಳ್ತಾನೆ. ಆ ಸಮಾರಾಧನೆ ಮಾಡೋದಕ್ಕೆ ಬೇಕಾಗುವಷ್ಟು ಕಣಕವನ್ನು, ಧಾನ್ಯವನ್ನು ತರುವಷ್ಟು ಶಕ್ತಿ ಕೂಡ ಅವನಿಗಿರೋದಿಲ್ಲ. ಆ ಸಂದರ್ಭದಲ್ಲಿ ಅವನನ್ನು ಎಲ್ಲರೂ ಆಡ್ಕೊಳ್ತಾ ಇರ್ತಾರೆ. ಸಮಾರಾಧನೆ ಮಾಡ್ತೀನಿ ಅಂತ ಬಂದ, ಇವನೇ ಸಮಾರಾಧನೆಯಲ್ಲಿ ಊಟ ಮಾಡ್ಕೊಂಡು ಕಾಲ ಕಳೀತಾ ಇದ್ದಾನೆ, ಇವನಿಗೆಲ್ಲಿದೆ ಯೋಗ್ಯತೆ ಅಂತ ಆಡ್ಕೊಳ್ತಾ ಇರ್ತಾರೆ. ಅಪಾರ ಕರುಣಾ ಪಾರ ವಾರ ಅಂತ ಗುರುಗಳಿಗೆ ಬಿರುದು. ಹಾಗೆ ಭಕ್ತ ಪರಾಧೀನರಾಗಿರ್ತಾರೆ ಗುರುಗಳು ಅನ್ನೋದಕ್ಕೆ ಇವತ್ತಿನ ಈ ಒಂದು ಅಧ್ಯಾಯ ಸಾಕ್ಷಿ. ಅವನ ನಿಂದನೆಗಳನ್ನು ಗುರುಗಳು ಸರ್ವಾಂತರ್ಯಾಮಿಗಳು, ಅವ್ರಿಗೆ ಗೊತ್ತಿಲ್ಲದೆ ಯಾವುದು ನಡೆಯೋಕ್ಕೆ ಸಾಧ್ಯ ಇರೋದಿಲ್ಲ. ಅರ್ಥ ಮಾಡ್ಕೊಳ್ತಾರೆ. ಅರ್ಥ ಮಾಡಿಕೊಂಡು ಒಂದು ದಿನ ಅವನನ್ನು ಕರೆದು, ಇವತ್ತು ನೀನು ಸಮಾರಾಧನೆ ಮಾಡಬೇಕು ಅಂತಾರೆ. ಇವನಿಗೆ ಮೊದಲು ಒಂದು ಸ್ವಲ್ಪ ಭಯ ಆಗುತ್ತೆ. ಆಮೇಲೆ ಗುರುಗಳು ಅವರು ಸರ್ವಶಕ್ತರು, ಅವರು ಏನು ಬೇಕಾದರೂ ಮಾಡೋಕ್ಕೆ ಸಾಧ್ಯ ಇದೆ, ನಾನು ನಮಸ್ಕಾರ ಹಾಕ್ಬಿಡೋಣ, ನನ್ನ ಹತ್ರ ತಂದಿರೋದನ್ನು ಅವ್ರ ಪಾದಕ್ಕೆ ಸಮರ್ಪಣೆ ಮಾಡಿಬಿಡೋಣ ಅಂತ ಹೇಳಿ ತೀರ್ಮಾನ ಮಾಡಿಕೊಂಡು ಸಮರ್ಪಣೆ ಮಾಡ್ತಾನೆ. ಹೋಗಿ ಸ್ನಾನ ಮಾಡ್ಕೊಂಡು ಬಂದು ಅಡುಗೆ ಮಾಡು ಅಂತಾರೆ. ಅಡುಗೆ ಮಾಡ್ತಾನೆ. ಬ್ರಾಹ್ಮಣರಿಗೆಲ್ಲ ಹೇಳು ಅಂತಾನೆ. ಬ್ರಾಹ್ಮಣರಿಗೆ ಹೇಳಿದ್ರೆ ಅದೇ ಕುಹಕ ಬ್ರಾಹ್ಮಣರು, ಅದೇ ಕುಹಕ ಜನಗಳು ನಿಂದನೆ ಮಾಡ್ತಾರೆ. ನಿನಗೆಲ್ಲಿದೆ ಯೋಗ್ಯತೆ, ನೀನು ತಂದಿರೋ ದವಸದಲ್ಲಿ ಒಬ್ಬೊಬ್ರಿಗೆ ಒಂದೊಂದು ಕಾಳು ಕೂಡ ಬರೋದಿಲ್ಲ, ನಾವು ಇವತ್ತು ಕೆಟ್ವಿ, ದಿನಾ ಒಳ್ಳೆ ಮೃಷ್ಟಾನ್ನ ಭೋಜನ ಆಗ್ತಾಯಿತ್ತು ಆಶ್ರಮದಲ್ಲಿ, ಇವತ್ತು ನಾವು ಮನೆಗಳಲ್ಲಿ ಬಕ್ರಿ ಬೇಯಿಸ್ಕೊಂಡು ತಿನ್ನಬೇಕು, ಆ ರೀತಿ ಮಾಡಿಬಿಟ್ಟ ಇವನು ಯಾವನೋ ಪಾಪಿ ಬಂದು ಅಂತ ಎಲ್ಲರೂ ನಿಂದನೆ ಮಾಡ್ತಾರೆ. ಆದರೆ ಗುರುಗಳು ಚೌದ್ಯವನ್ನು ತೋರಿಸಿ ಭಕ್ತರಿಗೆ ಮಾರ್ಗದರ್ಶನ ಮಾಡೋದಕ್ಕೆ ಪವಾಡವನ್ನು ತೋರಿಸ್ತಾರೆ. ಅವ್ರಿಗೇನು ಅವಶ್ಯಕತೆ ಇಲ್ಲ ಎಲ್ಲ ತೋರಿಸ್ಬೇಕಾದ್ದು. ಭಕ್ತರು ಆದಷ್ಟು ಧರ್ಮ ಮಾರ್ಗವನ್ನು ಅನುಸರಿಸೋದಕ್ಕೆ ನನ್ನ ಬಳಿ ಬಂದು ನನ್ನಿಂದ ಮಾರ್ಗದರ್ಶನ ಪಡ್ಕೊಳ್ಳಿ ಅಂತ ಹೇಳಿ ಇಂತಹ ಮಹಿಮೆಗಳನ್ನು ತೋರಿಸ್ತಾ ಇರ್ತಾರೆ. ಕಡೆಗೆ ಒಬ್ಬ ಶಿಷ್ಯನ ಕಡೆಯಿಂದ ಹೇಳಿ ಕಳಿಸ್ತಾರೆ, ಎಲ್ಲರೂ ಬರಬೇಕು ಊಟಕ್ಕೆ ಅಂತ ಹೇಳು ಅಂತ. ಓಡೋಡಿ ಬರ್ತಾರೆ, ಗುರುಗಳು ಹೇಳಿದ್ದಾರೆ ಅಂತ. ಬಂದಾಗ ಇವನು ಒಂದು 3 ಜನಕ್ಕೆ ಆಗುವಷ್ಟು ಕಾಯಿ ಪಲ್ಯಗಳನ್ನು ಸಿದ್ಧ ಮಾಡಿಕೊಂಡು ಅನ್ನವನ್ನು ಮಾಡಿಕೊಂಡು ಒಂದು 2 ಸೇರು ತುಪ್ಪ ತಂದು ಇಟ್ಕೊಂಡಿರ್ತಾನೆ. ಗುರುಗಳ ಮುಂದೆ ಇಟ್ಟು ಪ್ರಾರ್ಥನೆಯನ್ನು ಮಾಡಿ ಆರತಿ ಮಾಡಿ ನಮಸ್ಕಾರ ಮಾಡ್ತಾನೆ. ಎಲ್ಲರಿಗೂ ಕೂಡ ಎಲೆಗಳನ್ನು ಹಾಕ್ತಾರೆ. ಬ್ರಾಹ್ಮಣರು ನೀವು ಸಕುಟುಂಬವಾಗಿ ಬನ್ನಿ ಅಂತ ಕರೆದಿರ್ತಾರೆ, ಒಬ್ಬೊಬ್ಬರೇ ಬನ್ನಿ ಅಂತ ಹೇಳಲ್ಲ, ಸಕುಟುಂಬ ಸಪರಿವಾರ ಸಮೇತರಾಗಿ ಬನ್ನಿ ಅಂತ ಹೇಳಿರ್ತಾರೆ. ಎಲ್ಲರೂ ಬಂದು ಕೂತ್ಕೋತಾರೆ. ಏನು ಮಾಡ್ತಾರೆ ನೋಡೋಣ ಅಂತ ಒಬ್ಬ ಅಡುಗೆ ಮನೆ ಕಡೆ ಹೋಗ್ತಾನೆ, ಒಲೆನೇ ಹಚ್ಚಿಲ್ಲ ಕಣ್ರಿ ಅಂತಾನೆ. ಇನ್ನೊಬ್ಬ ಸ್ಟೋರ್ ರೂಮಲ್ಲೇನು ಇಲ್ಲ ಕಣ್ರಿ ಅಂತಾನೆ. ಹೀಗೆ ಅವ್ರವ್ರು ಏನೇನು ಬೇಕೋ ಮಾತಾಡ್ಕೊಳ್ತಾ ಇರ್ತಾರೆ. ಗುರುಗಳು ಒಂದೇ ಕ್ಷಣ ಅವ್ರಿಗೆ ಮೂಕಂ ಕರೋತಿ ವಾಚಾಲಂ ಪಂಗಂ ಲಂಘಯತೆ ಗಿರಿಂ ಯತ್ ಕೃಪಾತಮಹಂ ವಂದೇ ಪರಮಾನಂದ ಮಾಧವಂ ಅಂತ. ಅವ್ರ ಕೃಪೆ ಆಯಿತು ಅಂದರೆ ಮೂಕ ವಾಚಾಳಿ ಆಗೋದ್ರಲ್ಲಿ, ಕುಂಟ ಬೆಟ್ಟ ಹತ್ತೋದ್ರಲ್ಲಿ ಏನು ಅತಿಶಯೋಕ್ತಿಯಲ್ಲ. ಅವನ ಆ ಬಡ ಬ್ರಾಹ್ಮಣ ಭಾಸ್ಕರ ಭಟ್ಟನ ಮನಸ್ಥಿತಿಯನ್ನು ನೋಡ್ತಾರೆ. ನೋಡಿ ಅವನು ತಂದಿಟ್ಟಂತಹ ಆ ಭಿಕ್ಷಾ ಪದಾರ್ಥಗಳ ಮೇಲೆ ಅವರ ಕರವಸ್ತ್ರವನ್ನು ಹೊದಿಸು ಅಂತ ಹೇಳ್ತಾರೆ. ಹೊದಿಸ್ತಾನೆ. ತೀರ್ಥ ಪ್ರೋಕ್ಷಣೆ ಮಾಡ್ತಾರೆ.
ಫಿಲಮಲ್ಲಿ ನೋಡ್ತೀವಲ್ಲ ನಾವು, ಆ ರೀತಿಯಲ್ಲಿ ಫಿಲಮಲ್ಲಿ ಅಲ್ಲಿ ಸೃಷ್ಟಿ ಮಾಡ್ತಾರೆ ಸುಮ್ಮನೆ ಅದೇನೇನೋ, ಆಮೇಲೆ ಸುಮ್ಮನೆ ಹಿಂಗೆ ರೀಲ್ ಹಿಂಗೆ ಓಡಿಸ್ಬಿಡ್ತಾರೆ. ಇಲ್ಲಿ ಹಾಗೆ ನಡೀಲಿಲ್ಲ, ಸಹಜವಾಗಿ ಅನ್ನ ಅಲ್ಲೇ ಇತ್ತು, ಈ ಬಟ್ಟೆ ತೆಗಿಬೇಡಪ್ಪ, ಹಾಗೆ ನಿಂಗೇನು ಬೇಕೋ ಅದನ್ನು ತೋಡ್ಕೊಳ್ತಾ ಇರು. ಅನ್ನ ಆಯಿತು, ಪಲ್ಯ ಆಯಿತು, ಚಿತ್ರಾನ್ನ, ಪಾಯಸ, ಒಬ್ಬಟ್ಟು, ಏನೇನು ಬೇಕು ಎಲ್ಲ ಬಂತು. ಎಲ್ಲರಿಗೂ ಬಡಿಸಿದ್ರು. ಆಮೇಲೆ ಬೇರೆ ಜನಗಳನ್ನೆಲ್ಲ ಕರೆದು ಬಡಿಸಿದ್ರು. ಆಮೇಲೆ ಇನ್ನು ಯಾರ್ಯಾರು ಭಿಕ್ಷುಕರು ಯಾರ್ಯಾರು ಅಲ್ಲಿ ಕೂತಿದ್ದಾರೆ ಅವ್ರಿಗೆಲ್ಲ ಪಾತ್ರೆಗಳಲ್ಲಿ ತುಂಬಿ ತುಂಬಿ ಕಳಿಸಿದ್ರು. ಎಲ್ಲ ಆದಮೇಲೆ ತೆಗೆದು ನೋಡಪ್ಪ ಅಂದರು. ತೆಗೆದು ನೋಡಿದ್ರೆ ಇವನು ಮಾಡಿರೋದು ಒಂದೇ ಒಂದು ಕಾಳು ಕೂಡ ಖರ್ಚಾಗಿಲ್ಲ. ಹರ ನಮಃ ಪಾರ್ವತೀ ಪತಯೇ. ಸಾಕ್ಷಾತ್ ಅನ್ನಪೂರ್ಣೇಶ್ವರಿ ಅವತಾರರಾಗಿ ನಮ್ಮ ಗಾಣಗಾಪುರದಲ್ಲಿ ಇವತ್ತು ಯಾರು ಸೇವೆಗಳನ್ನು ಮಾಡ್ತಾ ಇದ್ದಾರೋ, ಅರ್ಚಕ ವೃಂದ ಯಾರಿದ್ದಾರೋ ಅವರು ಈ ಬ್ರಾಹ್ಮಣನ ವಂಶದವರೇ. 4 ಕುಟುಂಬಗಳಾಗಿ ವಿಂಗಡಣೆ ಮಾಡಿ ಇವತ್ತಿಗೂ ಕೂಡ ಅನನ್ಯವಾಗಿ ಗುರು ಸೇವೆಯನ್ನು ಮಾಡ್ತಾ ಇದ್ದಾರೆ. ಈ ರೀತಿಯಾದ ಮಹಿಮೆಯನ್ನು ಗುರುನಾಥರು ಇವತ್ತು ಗುರುಚರಿತ್ರೆಯ ಅಧ್ಯಾಯದಲ್ಲಿ ತೋರಿಸಿರೋದನ್ನು ನಾವು ಕೇಳಿದ್ವಿ. ಇದರ ಅರ್ಥ ಏನಪ್ಪ ಅಂದರೆ, ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಭಿಕ್ಷುಕ ವೇಷನಾಗಿ ಬರ್ತಾನೆ, ಬೊಕ್ಕಸವನ್ನು ಕೊಡ್ತಾನೆ ಅಂತ. ಅವನು ಭಿಕ್ಷುಕ ರೂಪ ಆಗಿ ಬಂದು ಭಿಕ್ಷೆಯನ್ನು ಕೇಳ್ತಾನೆ. ಇವತ್ತು ಬೆಳಿಗ್ಗೆನೂ ಹೇಳಿದೆ, ಭಾವ ತುಂಬಿದ ಭಿಕ್ಷೆಯನ್ನ ಕೇಳ್ತಾನೆ. ಯಾರು ಭಿಕ್ಷೆ ಕೇಳೋವಂಥವ್ರಿಲ್ಲ. ಭಿಕ್ಷೆ ಕೇಳೋರು ಯಾರು ಅಂತಂದರೆ dattatreya ರು ಮಾತ್ರನೇ, ಗುರುಗಳು ಮಾತ್ರನೇ. ಆ ಗುರುಗಳಿಗೆ ಏನು ಬೇಕಪ್ಪ ಅಂತಂದರೆ ನಮ್ಮ ಕರ್ಮದ ಭಿಕ್ಷೆ ಬೇಕು. ಆ ಕರ್ಮವನ್ನು ಸುಟ್ಟು ಭಸ್ಮ ಮಾಡಿ ನಮ್ಮನ್ನು ಪರಿಶುದ್ಧರನ್ನಾಗಿ ಮಾಡೋದು ಏಕೈಕ ಸಾಧನ, ಏಕೈಕ ದೈವ ಅಂತಂದರೆ ಅದು ಗುರುಗಳು ಮಾತ್ರ. ಅದರಲ್ಲಿ dattatreya ರಿಗೆ ಅನಂತವಾದ ಒಂದು ಶಕ್ತಿ ಇದೆ ಅಂತಂದರೆ ಅತಿಶಯೋಕ್ತಿಯಲ್ಲ. ನಮ್ಮ ಈ ಸ್ಥಾನದಲ್ಲೂ ಕೂಡ ಈ ಜಾಗವನ್ನು ನಮ್ಮ ಗುರು ಸಾರ್ವಭೌಮರು 1944ನೇ ಇಸ್ವಿಯಲ್ಲಿ ತಗೊಂಡು ಇಲ್ಲಿ ದತ್ತನ ಸೇವೆಯನ್ನು ಮಾಡಬೇಕು ಅಂತ ಸಂಕಲ್ಪ ಮಾಡಿದಾಗ ಶ್ರೀರಾಮನವಮಿ ಉತ್ಸವವನ್ನು ಆಚರಣೆ ಮಾಡುತ್ತಾರೆ. ಈಗ ಅಲ್ಲಿ ಕೊಚ್ಚೆ ನೀರು ಆಚೆ ಹೋಗ್ತಾ ಇದೆ. ಆ ಜಾಗ ಆವಾಗ ತುಂಬ ಪರಿಶುದ್ಧವಾಗಿದ್ದಂತಹ ಜಾಗ. ಇಲ್ಲಿ ನದಿ ಹರಿದು ತುಂಬ ಮನೋಹರವಾಗಿದ್ದಂತಹ ಜಾಗ. ಎಲ್ಲ ವ್ಯವಸ್ಥೆ ಮಾಡಿ ಸಾಮಾನೆಲ್ಲ ಯಾರ್ಯಾರು ತೊಗೊಂಬಂದು ಹಾಕ್ತಿರೋ ಹಾಕ್ರಪ್ಪ, ಪೂಜೆ ಮಾಡೋಣ, ಪೂಜೆ ಮಾಡಿ ಎಲ್ಲರಿಗೂ ಕೂಡ ಪ್ರಸಾದ ವಿನಿಯೋಗ ಮಾಡೋಣ ಅಂತ ಹೇಳಿ ಜೊತೆಲಿದ್ದವ್ರಿಗೆಲ್ಲ ಹೇಳ್ತಾರೆ. ಆಗಿನ ಕಾಲ ಬಹಳ ಕಷ್ಟ ಕಾಲ, ಬ್ರಿಟಿಷರ ಕಾಲ ಬೇರೆ. ಎಲ್ಲೆಲ್ಲೋ ಹೊಂದಿಸ್ಕೊಂಡು ಸಾಮಾನೆಲ್ಲ ತಂದಿರ್ತಾರೆ. ತಂದು ಅಡುಗೆ ಸಿದ್ಧ ಆಗ್ತಾ ಇರುತ್ತೆ. ಇವರು ಊರೊಳಗಡೆ ನಮ್ಮ ಮನೆ, ಅಲ್ಲಿ ಪೂಜೆ ಮಾಡ್ತಾ ಇರ್ತಾರೆ, dattatreya ರ ಪೂಜೆಯನ್ನು ಮಾಡ್ತಾ ಇರ್ತಾರೆ. ಇಲ್ಲಿ ಯಾರೋ ಒಬ್ಬ ಹೀಗೆ ಇಲ್ಲಿ ಭಾಸ್ಕರ ಭಟ್ಟನನ್ನು ಹೇಗೆ ನಿಂದಿಸಿದ್ರೋ ಹಾಗೆ ಒಬ್ಬ ಕುಹುಕಿ, ಅವರೇನು ಗುರುಗಳು ಹೇಳ್ಬಿಡ್ತಾರೆ ಎಲ್ಲರಿಗೂ ಹಾಕು ಅಂತ, ನಾವು ತರೋರು ನಮಗೆ ಗೊತ್ತು, ಜಾಸ್ತಿ ಮಾಡಬೇಡ ಅಂತ ಅಡುಗೆ ಭಟ್ಟನಿಗೆ ಏನೋ ಹೇಳಿದಾನೆ. ಇವರು ಅಲ್ಲಿ ಮನೆಯಲ್ಲಿ ಪೂಜೆ ಮಾಡ್ತಾ ಇದ್ದಾರೆ. ಸರ್ವಾಂತರ್ಯಾಮಿಗಳು ಅಂತ ಹೇಳೋದಕ್ಕೆ ಒಂದು ನಿದರ್ಶನ. ಪೂಜೆ ಮಾಡ್ತಾ ಇದ್ದವರು ಯಾರವನು ಅಂತ ಎದ್ದು ನಿಂತಿದ್ದಾರೆ. ಎದ್ದು ನಿಂತು 5 ಹೆಜ್ಜೆಲ್ಲಿ ಇಲ್ಲಿಗೆ ಬಂದಿದ್ದಾರೆ. ಇಲ್ಲಿಂದ ಸುಮಾರು ಅರ್ಧ ಕಿಲೋಮೀಟರ್ ದೂರ ಇದೆ. ಎದ್ದು ಬಂದಿದ್ದ ತಕ್ಷಣ ಅವನು ಯಾರು ನಿಂತಿದ್ನೋ ಅವನಿಗೊಂದು ಸರಿಯಾದ ಮೋಕ್ಷ ಮಾಡಿ ಸೀದಾ ಏನೇನು ಸಾಮಾನು ಅಡಿಗೆ ಪದಾರ್ಥ ಸಿದ್ಧವಾಗ್ತಾ ಇತ್ತೋ ಎಲ್ಲವನ್ನು ತೆಗೆದು ನದಿಗೆ ಹಾಕ್ಬಿಟ್ಟಿದ್ದಾರೆ. ನದಿಗೆ ಸುರಿದ್ಬಿಟ್ಟು ಏನೂ ಇಲ್ಲ, ಒಂದೇ ಒಂದು ಕಾಳು ಅಕ್ಕಿ ಕೂಡ ಅವರುಗಳು ತಂದಿದ್ದನ್ನು ಉಪಯೋಗಿಸಿಲ್ಲ. ಸುಮ್ಮನೆ ಎಲ್ಲ ಸುರಿದ್ಬಿಟ್ಟು ಬಂದ ಔದುಂಬರದ ಮುಂದೆ ನಿಂತ 10 ನಿಮಿಷಕ್ಕೆ ಒಂದು ಗಾಡಿ ಸಾಮಾನು ಬಂದಿದೆ. ಯಾರು ಹೇಳಿಲ್ಲ, ಯಾರು ಕೇಳಿಲ್ಲ. ಅವನಿಗೆ ಹಿಂದಿನ ದಿನ ರಾತ್ರಿನೇ ಕನಸಲ್ಲಿ ಹೋಗಿದ್ದಾನಂತೆ ಭಗವಂತ, ಹೋಗಿ hosakerehalli ದತ್ತಾಶ್ರಮದಲ್ಲಿ ಸಮಾರಾಧನೆ ಮಾಡು. ಒಂದು ಕಾಳು ಅಕ್ಕಿ ಇಲ್ಲದೆ ಇರುವಂತಹ ಪರಿಸ್ಥಿತಿ, ಸಮಾರಾಧನೆ ನಡೀತು ಇನ್ನು 10 ನಿಮಿಷಕ್ಕೆ ಅಂತಂದರೆ ಇದು ಅನ್ನಪೂರ್ಣೇಶ್ವರಿ ಅವತಾರ ಅಲ್ಲದೆ ಬೇರೆ ಏನಾಗಕ್ಕೆ ಸಾಧ್ಯ ಹೇಳಿ? ಮನಸ್ಸು ನಿರ್ಮಲವಾಗಿದ್ದರೆ, ಸಂಕಲ್ಪ ಸತ್ಯವಾಗಿದ್ದರೆ, ನಮ್ಮ ಒಂದು ಸೇವೆಯ ಸಂಕಲ್ಪ ನಿಸ್ವಾರ್ಥತೆಯಿಂದ ಕೂಡಿದ್ದೇ ಆದರೆ, ಆಡಂಬರವಿಲ್ಲದೆ, ಡಂಬಾಚಾರವಿಲ್ಲದೆ, ಶ್ರದ್ಧೆ ಭಕ್ತಿಯಿಂದ ಕೂಡಿದ್ದೆ ಆದರೆ ಏನೆಲ್ಲ ಮಹಿಮೆಯನ್ನು ತೋರಿಸ್ತಾರೆ ಅನ್ನೋದಕ್ಕೆ ಇವತ್ತು ಗುರುಚರಿತ್ರೆಯಲ್ಲಿ ಬಂದಿರೋ ಅಧ್ಯಾಯದಂತೆ ನಮ್ಮ ಆಶ್ರಮದಲ್ಲಿ ನಡೆಯುವಂತಹ ನಿತ್ಯ ಸೇವಾ ಕೈಂಕರ್ಯಗಳೇ ಸಾಕ್ಷಿ. ಇದೇ ಪ್ರಕಾರ ನಮ್ಮ ಗುರುಗಳ ಒಂದು ಅವಧಿಯಲ್ಲಿ ಕೂಡ ನಡೀತು. ನಮ್ಮ ಅವಧಿಯಲ್ಲಂತೂ ದಿನ ನಡೀತಾ ಇರುತ್ತೆ. ಹೇಗೆ ನಡೆಯುತ್ತೆ ಅಂತಂದರೆ ನಮಗೆ ಗೊತ್ತಿರೋದೇ ಇಲ್ಲ. ಏನು ಮಾಡಬೇಕು ಅಂತ ಯೋಚನೆ ಮಾಡೋಕ್ಕೆ ಮುಂಚೆ ಅದಕ್ಕೆ ಸಿದ್ಧತೆಯನ್ನು ಮಾಡಿಕೊಟ್ಟಿರ್ತಾರೆ. ಮುಂಚೆ dattatreya ಜಯಂತಿ ಅಂದರೆ ವಿಜಯದಶಮಿ ಆಗಿದ ತಕ್ಷಣ ಕಾರ್ಯಕ್ರಮ ಶುರು ಮಾಡ್ತಾ ಇದ್ವಿ. ಅಲ್ಲಿ ಕ್ಲೀನ್ ಮಾಡು, ಇಲ್ಲಿ ಕ್ಲೀನ್ ಮಾಡು, ಆ ಸಾಮಾನು ತೊಗೊಂಬ, ಈ ಸಾಮಾನು ತೊಗೊಂಬ, ಏನಿಲ್ಲ. 3 ದಿನ 4 ದಿನ ಇದೆ ನವಾಗ ಶುರು ಮಾಡಿಸ್ತಾರೆ. ಸಪ್ತಾಹ ಸ್ಟಾರ್ಟ್ ಆಯಿತು ಅನ್ನೋ ಹೊತ್ತಿಗೆ ವಿಜೃಂಭಣೆಯನ್ನು ಕೊಡ್ತಾರೆ. ಎಲ್ಲಿಂದ ಹೇಗೆ ನಡೆಸ್ತಾರೆ, ಏನು ಮಾಡ್ತಾರೆ ಅಂತ ಯಾರು ಊಹೆ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಇರೋದಿಲ್ಲ. ನನಗೆ ಒಂದೊಂದ್ಸಲಿ ಮೈಯೆಲ್ಲ ಜುಮ್ಮಂತ ಇರುತ್ತೆ, ಹೀಗಾಗೋಯ್ತಾ ಅಂತ ಭಾವುಕನಾಗಿ ಹೋಗ್ತೀನಿ ಇದೆಲ್ಲ ಹೇಳ್ತಾ ಇದ್ರೆ. ಯಾವಾಗ ನಾವು ಗುರುಗಳನ್ನು ನಮ್ಮ ಅಮ್ಮನ ರೀತಿಯಲ್ಲಿ ನೋಡ್ತೀವಿ. ಈಗಿನ ಅಮ್ಮ, ಈಗ ಮಕ್ಕಳ ಅಮ್ಮನ ನೋಡ್ತಲ್ಲ, ಏ ಅಮ್ಮ ಕೂತ್ಕೋ, ಅಮ್ಮ ಹೋಗು ಬಾ, ಅದಲ್ಲ. ಹಿಂದಿನ ಕಾಲದಲ್ಲಿ ಅಮ್ಮ ಅಂದರೆ ಗೌರವ ಕೊಡ್ತಾ ಇದ್ರಲ್ಲ, ಆ ಒಂದು ಪ್ರೀತಿ ವಿಶ್ವಾಸ. ಯಾವಾಗ ನಾವು ನಮ್ಮ ಜೊತೆಯಲ್ಲಿ ಯಾವಾಗಲೂ ಗುರುಗಳಿದ್ದಾರೆ, ಗುರುಗಳೇ ನಮ್ಮನ್ನು ಕಾಪಾಡ್ತಾ ಇದ್ದಾರೆ, ಗುರುಗಳೇ ನಮ್ಮ ಜೀವ ಅಂತ ನಾವು ಅಂದ್ಕೊಳ್ತೀವಿ. ಆಗ ಅಮ್ಮ ಹೇಗೆ ಮಗುವಿಗೆ ಹೊಟ್ಟೆ ತುಂಬಿಸೋದಕ್ಕೆ ಆಯಾ ಸಮಯಕ್ಕೆ ಪದಾರ್ಥಗಳನ್ನು ಒದಗಿಸ್ತಾಳೋ ಹಾಗೆ ನಮ್ಮ ಜೀವನವನ್ನು ನಡೆಸೋದಕ್ಕೆ ಅಮ್ಮನಿಗಿನ್ನ ಒಂದು 10 ಪಟ್ಟು ಹೆಚ್ಚಾಗಿ ಗುರುಗಳು ನಮ್ಮನ್ನು ರಕ್ಷಣೆ ಮಾಡ್ತಾರೆ ಅನ್ನೋದಕ್ಕೆ ನಾನೇ ಸಾಕ್ಷಿ, ನಾನೇ ಉದಾಹರಣೆ. ಈ ಸ್ಥಾನದಲ್ಲಿ ನಡೆಯುವಂತಹ ಕಾರ್ಯಕ್ರಮಗಳೇ ಸಾಕ್ಷಿ. ಗುರುಗಳು ಸಾಕ್ಷಾತ್ತಾಗಿ ಎದುರುಗಡೆ ಬಂದು ನಿಂತ್ಕೊಂಡ್ಬಿಟ್ಟು ಮಾಡೋದಿಲ್ಲ, ಯಾರಿಗೋ ಮನಸ್ಸು ಕೊಡ್ತಾರೆ, ಯಾರಿಗೋ ಏನೋ ಮಾಡು ಅಂತ ಹೇಳಿ ಪ್ರೇರೇಪಣೆ ಮಾಡಿ ಕಳಿಸ್ತಾರೆ. ಅವರ ಮುಖಾಂತರವಾಗಿ ಕೆಲಸ ಕಾರ್ಯಗಳನ್ನು ನಡೆಸ್ತಾರೆ. ಅವರು ಯಾರು ಬಂದು ಸೇವೆ ಮಾಡ್ತಾರೆ ಅವರು ಕೂಡ ಗುರುಗಳು ನಮಗೆ ಅವಕಾಶ ಮಾಡಿಕೊಟ್ರು ಅನ್ನೋ ಒಂದು ಸೌಭಾಗ್ಯ ನಮಗೆ ಸಿಕ್ತು ಅನ್ನೋ ಮನೋಭಾವನೆಯಲ್ಲಿ ಬಂದರೆ ಅವ್ರಿಗೆ ಅನುಕೂಲ ಮಾಡಿಕೊಡ್ತಾರೆ. ಅವರೇನಾದರೂ ಅಹಂಕಾರವನ್ನು ತೋರಿಸಿದ್ರೆ ಅವ್ರನ್ನ ದೂರಕ್ಕೆ ಹಾಕ್ತಾರೆ ಅನ್ನೋದಕ್ಕೆ 44ನೇ ಇಸ್ವಿಯಲ್ಲಿ ನಡೆದಂತಹ ಉದಾಹರಣೆಯನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಅದರಿಂದ ಎಲ್ಲರಿಗೂ ಕೂಡ, ಎಲ್ಲ ಧರ್ಮ ಬಂಧುಗಳಿಗೂ ಕೂಡ ಈ ಗುರುಚರಿತ್ರೆಯ 5ನೇ ದಿನದ ಸಾರಾಂಶ ಏನಪ್ಪ ಅಂತಂದರೆ, ಭಾವ ತುಂಬಿದ ಭಕ್ತಿಯಿಂದ ಧರ್ಮದ ಆಚರಣೆಯಲ್ಲಿ ನಾವು ತೊಡಗಿದ್ದೇ ಆದರೆ, ಸಿಂಪಲ್ ಧರ್ಮ. ಅವರು ಗುರುಚರಿತ್ರೆಯಲ್ಲಿ ಹೇಳಿರೋ ಅಷ್ಟೂ ಧರ್ಮಗಳನ್ನು ನಾವು ಮಾಡೋಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಹೇಳ್ಬಿಡ್ತಾರೆ ಮೊದಲೇ, ಕಾಲ ಕಾಲಕ್ಕೆ ನೀತಿಯು ಸದಾಚಾರವು ಗುರುಗಳಿಂದಲೇ ಉಕ್ತವಾಗಿದೆ. ಆಯಾ ಸಮಯಕ್ಕೆ ಏನು ಬೇಕೋ ಅದೇ ಧರ್ಮವನ್ನು ಹೇಳ್ತಾರೆ ಬಿಟ್ಟು ಬೇರೆ ಧರ್ಮವನ್ನು ಹೇಳೋದಿಲ್ಲ. ಹಿಂದೆ 3 ಗಂಟೆಗೆ ಏಳು ಅಂತ ಹೇಳ್ತಾ ಇದ್ರು. ನಮ್ಮ ದತ್ತ ಸನ್ನಿಧಿಯಲ್ಲಿ, ನಮ್ಮ ಆಶ್ರಮದಲ್ಲಿ 10:30ರಿಂದ 11 ಗಂಟೆಗೆ ಮಹಾಮಂಗಳಾರತಿ ಆಗೋಗಿ ಇಷ್ಟೊತ್ತಿಗೆ ಅರ್ಧ ಊಟ ಮುಗಿದೋಗಿರ್ತಾ ಇತ್ತು. ಆದರೆ ಇವಾಗ 12:45 ಮಹಾಮಂಗಳಾರತಿ ಆಗಿಲ್ಲ. ಯಾಕೆ? ಅವಾಗೆಲ್ಲ ತುಂಬ ಶಿಸ್ತಲ್ಲಿ ನಡೀತಾ ಇತ್ತು, ಇವಾಗ ಇವನು ಏನು ಮಾಡಲ್ಲ ಅಂತ ಸಾಕಷ್ಟು ಜನ ಅಂದ್ಕೊಂಡು ದೂರನೂ ಹೋಗಿದ್ದಾರೆ. ಆದರೆ ಮಾನವರನನು ಕರೆಸಿ ವರ್ತನೆಯ ತೋರುವನು. ಅಪ್ಪ 7 ಗಂಟೆಗೆ ಬಂದ್ರಯ್ಯ ಅಂತಂದರೆ ನಮ್ಗೆ 7 ಗಂಟೆಗೆ ಬರೋಕ್ಕಾಗಲ್ಲ ಸ್ವಾಮಿ, ಮಕ್ಕಳನ್ನೆಲ್ಲ ಸ್ಕೂಲಿಗೆ ಕಳಿಸಿ ಯಜಮಾನ್ರನ್ನ ಆಫೀಸಿಗೆ ಕಳಿಸಿ ನಾನು ಬರೋದು ಮನೆ ಬಿಡೋದಕ್ಕೆ 11 ಆಗತ್ತೆ, ನಾ ಇಲ್ಲಿಗೆ ಬರಬೇಕಾದ್ರೆ 12 ಆಗತ್ತೆ ಸ್ವಾಮಿ, ನೀವು 12ಕ್ಕೆ ಬಾಗ್ಲಾಕ್ಬಿಟ್ರೆ ನಾನು ಎಲ್ಲಿಂದ ಬರೋದು? ಭಕ್ತರನ್ನ ಉದ್ಧಾರ ಮಾಡೋದಕ್ಕಾಗಿ ಮಾಡ್ತಾ ಇರುವಂತಹ ಕಾರ್ಯಕ್ರಮ, ಗುರುನಾಥರು ಮಾಡಿಸ್ತಾ ಇರುವಂತಹ ಕಾರ್ಯಕ್ರಮ. ಹಾಗಾಗಿ ಆಗಿನ ಕಾಲದಲ್ಲಿ ಸೇವೆಗೆ ಬರಬೇಕು ಅಂತ ಜನ ಬರ್ತಾ ಇದ್ರು. ಈಗಿನ ಕಾಲದಲ್ಲಿ ಹಾಗಿಲ್ಲ. ನಾವು ಹೋದಾಗ ದೇವ್ರ ಬಾಗಿಲು ತೆಗೆದಿರ್ಬೇಕಷ್ಟೇ, ಇಲ್ಲದೇ ಇದ್ರೆ ಅದಕ್ಕೆ ಬೇರೆ ರೀತಿಯಾದ ವಿವರಣೆಗಳು ಹೋಗ್ತಾ ಇರುತ್ತೆ. ಹಾಗಂತ ನಮ್ಮ ಕಾರ್ಯಕ್ರಮ ಏನು ದತ್ತನ ಸೇವಾ ಕೈಂಕರ್ಯಗಳು ಸಮಯಕ್ಕೆ ನಡಿಬೇಕೋ ಅದನ್ನು ನಡೆದೇ ನಡೆಯುತ್ತೆ. ಅದರ ಮಧ್ಯದಲ್ಲಿ ಭಕ್ತರಿಗೆ ಅನುಕೂಲ ಆಗಲಿ ಅಂತ ಹೇಳಿ ಸ್ವಲ್ಪ ವಿಳಂಬನೆ ಮಾಡುವಂತಹ ಒಂದು ವ್ಯವಸ್ಥೆ ಆಗ್ತಾ ಇರುತ್ತೆ. ಹಾಗೆ ಆಯಾ ಸಂದರ್ಭದಲ್ಲಿ ಯಾವ ಧರ್ಮವನ್ನು ಆಚರಣೆ ಮಾಡಬೇಕು. ಮುಂಚೆ ಪಂಚೆ ಉಟ್ಕೊಳ್ದೆ ಬಂದರೆ ಒಳಗೆ ಸೇರಿಸ್ತಾ ಇರಲಿಲ್ಲ, ಸೀರೆ ಉಟ್ಕೊಳ್ದೆ ಒಳಗೆ ಸೇರಿಸ್ತಾ ಇರಲಿಲ್ಲ, ಬಳೆ ಹಾಕ್ಕೊಳ್ದೆ ಒಳಗೆ ಸೇರಿಸ್ತಾ ಇರಲಿಲ್ಲ. ಈಗ ನಾವು ಅದನ್ನು ಹೇಳಿದ್ರೆ ವೆಂಕ ನೊಣ ಸೀನಾ ಕೂಡ ಇರಲ್ಲ, ವೆಂಕ ನೊಣ ಇಬ್ಬರೇ ಬರೋಕ್ಕಾಗೋದು, ಇನ್ನು ಉಳ್ದವ್ರು ಬರೋದೂ ಇಲ್ಲ. ಅಯ್ಯೋ ಅಲ್ಲೇನೇನೋ ಶಿಸ್ತು ಆ ಥರ ಆಗಿದೆ. ನಾನು ಹೇಳಿದ್ನಲ್ಲ, ಕಲಿಯ ಪ್ರಾಬಲ್ಯ ಹೇಗಿದೆ ಅಂತಂದರೆ ಮನುಷ್ಯನನ್ನ ಎಷ್ಟು ಅಧೋಗತಿಗೆ ತಗೊಂಡು ಹೋಗಬೇಕೋ ಅಷ್ಟು ಅಧೋಗತಿಗೆ ತಗೊಂಡು ಹೋಗ್ತಾ ಇದೆ. ಅದಕ್ಕಾಗಿ ಮುಳ್ಳನ್ನು ಮುಳ್ಳಿನಿಂದಲೇ ತೆಗಿಬೇಕು ಅಂತ, ಅಧರ್ಮವನ್ನು ಆ ಅಧರ್ಮ ಆಚರಣೆ ಮಾಡೋರ್ನ ಧರ್ಮದ ದಾರಿಗೆ ತಂದ್ಕೊಳ್ಳೋದಕ್ಕೆ ಯಾವ ಉಪಯೋಗ ಮಾಡ್ಕೋಬೇಕೋ ಅದನ್ನು ಉಪಯೋಗಿಸ್ಕೊಂಡು ಮನುಷ್ಯರನ್ನು ದಾರಿಗೆ ತರುವಂತಹ ಒಂದು ಅವಕಾಶವನ್ನು ಗುರುನಾಥರು ಇಲ್ಲಿ ಕ್ರೋಢೀಕರಿಸಿಕೊಟ್ಟಿದ್ದಾರೆ. ಕಿಂಚಿತ್ ಧರ್ಮವನ್ನು ಪರಿಪಾಲನೆ ಮಾಡಿದ್ರು ಕೂಡ ಕಲಿಯುಗದಲ್ಲಿ ಯಶಸ್ಸು ಅನ್ನೋದು ಕಟ್ಟಿಟ್ಟ ಬುತ್ತಿ. ಅದರಿಂದ ನಿಮಗೆ ಯಶಸ್ಸು ಬೇಕಾ, ನಿಮ್ಮ ಮನೆಯಲ್ಲಿ ಮಹಾಲಕ್ಷ್ಮಿ ನೆಲೆಸಬೇಕಾ, ನೀವು ಸದಾಕಾಲ ಅನ್ಯೋನ್ಯವಾದ ದಾಂಪತ್ಯ ಜೀವನ ನಡೆಸಬೇಕಾ, ನಿಮಗೆ ಯಾರೂ ಶತ್ರುಗಳಾಗಬಾರ್ದ, ಸಾಲದ ಬಾಧೆ ಆಗಬಾರ್ದ, ನಾನು ಹೇಳಿರುವಂಥ ಕಿಂಚಿತ್ ಧರ್ಮ. ಹಣೆಗೆ ಲಾಂಛನವನ್ನು ಇಟ್ಕೊಳ್ಳಿ, ಶುದ್ಧವಾದ ಬಟ್ಟೆಗಳನ್ನು ಹಾಕ್ಕೊಳ್ಳಿ, ಬೆಳಗ್ಗೆ ಎದ್ದು ಗುರು ಹಿರಿಯರನ್ನು ತಂದೆ ತಾಯಿಗಳನ್ನು ಗೌರವಿಸೋದನ್ನು ಕಲ್ತ್ಕೊಳ್ಳಿ. ಖಂಡಿತವಾಗ್ಲೂ ಎಲ್ಲ ರೀತಿಯಾದ ಅನುಕೂಲತೆಗಳಾಗತ್ತೆ. ಅದರ ಜೊತೆಯಲ್ಲಿ ದತ್ತನ ಸಾನ್ನಿಧ್ಯದಲ್ಲಿ ನಿಮ್ಮ ಕೈಲಾದ ಭಿಕ್ಷೆಯನ್ನು ಸಮರ್ಪಣೆ ಮಾಡ್ತಾ ಹೋಗಿ. ದಿನ 6 ರೂಪಾಯಿ ಇಡಿ ಅಂತ ನಾನು ಮನೆಯಲ್ಲಿ ಹೇಳಿರ್ತೀನಿ. ಎಷ್ಟೋ ಜನ ಪಾಪ ಮಾಡ್ತಾ ಇದ್ದೀರಿ, ಸ್ವಾಮಿ ಇದನ್ನೆಲ್ಲ ಮಾಡಿದ್ದೀನಿ, ಏನು ಮಾಡಬೇಕು, ನಿಮ್ಮ ಮನೆಗೆ ಉಪಯೋಗಿಸ್ಕೊಳ್ಳಿ ಅಂದರೆ ಅಯ್ಯೋ ಅಯ್ಯೋ ಬೇಡ, ನನಗೆ ಬೇಡ, ನಮಗೆ ಹೇರಳವಾಗಿ ದತ್ತ ಕೊಟ್ಟಿದ್ದಾನೆ, ನಾವು ಇಲ್ಲಿಗೆ ತಂದ್ಕೊಡ್ತೀವಿ ಅಂತ ತಂದ್ಕೊಡೋರು ಎಷ್ಟೋ ಜನ. ಹೀಗೆ ನಮ್ಮ ಜೀವನದಲ್ಲಿ ನಾವು ಮಾಡಬೇಕಾಗಿರೋ ಕರ್ತವ್ಯ ಏನು ಅನ್ನೋದನ್ನು ಗುರುನಾಥರು ತೋರಿಸ್ಕೊಟ್ಟಿದ್ದಾರೆ. ಗುರುಚರಿತ್ರೆ ಅಂತ ಪಾರಾಯಣ ಮಾಡೋದ್ರ ಅರ್ಥ ಏನು ಅಂತಂದರೆ ಮಲ್ಕೊಂಡು ನಿದ್ದೆ ಮಾಡೋಕ್ಕಲ್ಲ. ಆ ಚರಿತ್ರೆಯನ್ನು ಕೇಳಿದ್ರೆ ನಮ್ಗೆ ಅರ್ಥ ಆಗದಿರ ಇದ್ರೂ ಕೂಡ ಅರ್ಥ ಮಾಡ್ಕೊಳ್ಳೋಕ್ಕೆ ಪ್ರಯತ್ನ ಪಟ್ಟರೆ ಅರ್ಥ ಆಗುತ್ತೆ. ಅದರಲ್ಲಿ ಹೇಳಿರೋದಿಷ್ಟೇ, ಧರ್ಮವನ್ನು ಆಚರಣೆ ಮಾಡಿದ್ರೆ ನಮಗೆ ಗುರುಗಳು ಅನ್ನೋರು ಸಿಗ್ತಾರೆ, ಅವರ ಮಾರ್ಗದರ್ಶನದಲ್ಲಿ ನಾವು ನಡೆದ್ರೆ ನಮ್ಮ ಜೀವನ ಸಾಫಲ್ಯವಾಗುತ್ತೆ ಅನ್ನೋದೇ ಗುರುಚರಿತ್ರಾಮೃತದ ಸಾರ ಅನ್ನೋದನ್ನು ತಿಳಿಸ್ತಾ, ಇನ್ನು ಇವತ್ತು 5ನೇ ದಿನ 6 ಮತ್ತು 7ನೇ ದಿನಕ್ಕೆ ಗುರುಚರಿತ್ರಾಮೃತ ಪಾರಾಯಣ ಸಂಪನ್ನಗೊಳ್ಳುತ್ತೆ. 7ನೇ ದಿನ ಚಂಡಿಕಾ ಹವನ, 8ನೇ ದಿನ dattatreya ರ ಜನ್ಮದಿನೋತ್ಸವದ ಆಚರಣೆ ಇರುತ್ತೆ. ಈ ಸಂದರ್ಭದಲ್ಲಿ ಯಾರು ಸೇವೆಗೆ ತಗೊಳ್ತೀರಿ, ಯಾರು ಪಾದುಕೆಗಳನ್ನು ತಗೊಂಡಿಲ್ಲ ಅವರಿಗೆ ಪಾದುಕೆ ತಗೊಳ್ಳೋದಕ್ಕೆ ಅವಕಾಶ ಇರುತ್ತೆ. ಪಾದುಕೆಗಳನ್ನು ಕೊಡ್ತೀನಿ, ದತ್ತನ ದಿವ್ಯ ಪಾದುಕೆಗಳು. ಅದನ್ನು ಮನೆಗೆ ತಗೊಂಡು ಹೋಗಿ ದತ್ತನ ಸೇವೆಯಲ್ಲಿ ನೀವು ಭಾಗವಹಿಸಬಹುದಾಗಿದೆ. ಅದರ ಜೊತೆಯಲ್ಲಿ ತೀರ್ಥಸ್ನಾನ, ರುದ್ರಾಭಿಷೇಕದ ತೀರ್ಥಸ್ನಾನ ಪ್ರತಿನಿತ್ಯ ನಡೀತಾ ಇದೆ. ತೀರ್ಥ ಸ್ನಾನವನ್ನು ಮಾಡಿಸ್ಕೊಳ್ಳೋ ಎಲ್ಲರೂ ಕೂಡ ಈ ಸಂದರ್ಭದಲ್ಲಿ ಬಂದು ವಿಶೇಷವಾದ ಒಂದು ಶಕ್ತಿಯುತವಾದ ಸಮಯ ಇದು. ಸಾಕ್ಷಾತ್ ಮಹಾರಾಜರು, dattatreya ರು ಸಮಸ್ತ ಪರಿವಾರ ಸಮೇತರಾಗಿ ಇಲ್ಲಿ ನೆಲೆಸಿರ್ತಾರೆ ಅಂದರೆ ಅತಿಶಯೋಕ್ತಿಯಲ್ಲ. ಅಂತಹ ಒಂದು ಸುಂದರವಾದ ಸ್ಥಾನ, ದಿವ್ಯನಾದ ಸ್ಥಾನ. ಇಲ್ಲಿ ಬಂದು ದತ್ತನ ಸೇವೆಯಲ್ಲಿ ಮಿಂದು ಧನ್ಯರಾಗಿ ಅಂತ ಹೇಳಿ ತಿಳಿಸ್ತಾ ನನ್ನ ಮುಂದಿನ ಕಾರ್ಯಕ್ಕೆ ಹೋಗ್ತಾ ಇದ್ದೀನಿ. ಈಗ ಮಹಾಪೂರ್ಣಾಹುತಿಯಾಗುತ್ತೆ, ಮಹಾಮಂಗಳಾರತಿ, ತೀರ್ಥ ಪ್ರಸಾದಾದಿಗಳಾಗುತ್ತೆ. ಸಂಧ್ಯಾಕಾಲ ಯಥಾವಿಧಿಯಂತೆ ಲಲಿತಾ ಸಹಸ್ರನಾಮ ಕುಂಕುಮಾರ್ಚನೆ, ಗುರುಪಾಲಕಿ ಆನಂದ ಸೇವಾದಿಗಳು ಎಲ್ಲರೂ ಕೂಡ ಭಾಗವಹಿಸಿ ದತ್ತನ ಕೃಪೆಯಲ್ಲಿ ಮಿಂದು ಧನ್ಯರಾಗಿ ಅಂತ ಹೇಳಿ ಗುರು ಮಹಾರಾಜರ ಆಜ್ಞಾನುಸಾರ ವಿನಂತಿ ಮಾಡಿಕೊಳ್ತಾ ನನ್ನ ಮುಂದಿನ ಕಾರ್ಯಕ್ಕೆ ಹೋಗ್ತಾ ಇದ್ದೀನಿ. ಹರ ನಮಃ ಪಾರ್ವತೀ ಪತಯೇ, ಹರ ಹರ ಮಹಾದೇವ.